ಹಲೋ ಹಾಯ್ ನಮಸ್ಕಾರ ಕರ್ನಾಟಕ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Eranna Santhu. Welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ಈ ನಾಮಿನೇಷನ್ ಯಾವ ಥರ ಮಾಡಬೇಕು ಅಂತಂದೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾದರೂ ಈ ನಾಮಿನೇಷನ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಅಪ್ಡೇಟ್ ಮಾಡ್ಕೊಳ್ಳಿ. ಒಂದು ವೇಳೆ ನೀವೇನೋ ಈ ನಾಮಿನೇಷನ್ ಮಾಡಲಿಲ್ಲ ಅಂದರೆ ಏನು ಯಾವ ಥರ ಸಮಸ್ಯೆ ಬರ್ಬೋದು ನಿಮ್ಮ ಪಿ ಎಫ್ ಅಲ್ಲಿ ಅನ್ನೋದಕ್ಕೆ ಈಗ ಆಲ್ರೆಡಿ ನಾನು ಪ್ರೀವಿಯಸ್ಸಲ್ಲಿ ಒಂದು ವಿಡಿಯೋವನ್ನು ಬಿಟ್ಟಿದ್ದೆ. ಸೊ ಇವತ್ತಿನ ವಿಡಿಯೋದಲ್ಲಿ ಯಾವ ಥರ ನಿಮ್ಮ ಈ ನಾಮಿನೇಷನ್ ಆಗಿ ಅಪ್ಡೇಟ್ ಮಾಡ್ಕೋಬೋದು ನಿಮ್ಮ ಪಿ ಎಫ್ ಅಲ್ಲಿ ಅಂತಂದೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮ ಗೂಗಲ್ ಕ್ರೋಮ್ ಬ್ರೌಸರ್ನಲ್ಲಿ ಇಲ್ಲಿ ಇ ಪಿ ಎಫ್ ಒ ಅಂತಂದೇಳಿ ಟೈಪ್ ಮಾಡಿದರೆ ಈ ಥರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಸೊ ಅಲ್ಲಿ ನಿಮ್ಮ ಯು ಎ ಎನ್ ನಂಬರ್ ಮತ್ತು ಪಾಸ್ವರ್ಡನ್ನು ಹಾಕ್ಬಿಟ್ಟು ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಮಾಡಿಟ್ಕೊಳ್ಳಿ. ಅದಕ್ಕಿಂತ ಮೊದಲು ನೀವು ಇಲ್ಲಿ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಪಿ ಎಫ್ ಒ ಡೆಸ್ಕ್ಟಾಪ್ ಸೈಟನ್ನು ಆನ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಆನ್ ಮಾಡಿ ಇಟ್ಕೊಂಡ ತಕ್ಷಣವೇ ಇಲ್ಲಿ U A num U A number ಮತ್ತು ಪಾಸ್ವರ್ಡನ್ನು ಹಾಕ್ಬಿಟ್ಟು ಲಾಗಿನ್ ಮಾಡಿಟ್ಕೊಳ್ಳಿ. ನೆಕ್ಸ್ಟು ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ನಿಮಗೊಂದು ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿನ ಈ ಬಾಕ್ಸ್ ಒಳಗಡೆ ಎಂಟರ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಈಗ ನೋಡಿ, ನಿಮ್ಮ ಪಿ ಎಫ್ ವೆಬ್ಸೈಟ್ ಓಪನ್ ಆಗಿದೆ. ನೀವು ಈ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗಿಲ್ಲಿ ವೈಟ್ ಕಲರಲ್ಲಿ ವ್ಯೂ ಅಂತಂದೇಳಿ ಆಪ್ಷನ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟು ಪ್ರೊಫೈಲನ್ನು ಮೇಲೆ ಕ್ಲಿಕ್ ಮಾಡಿ. ಪ್ರೊಫೈಲ್ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಕೆಲವೊಂದು ನಿಮ್ಮ ಡೀಟೇಲ್ಸ್ ಶೋ ಆಗುತ್ತಿರುತ್ತೆ. ನಿಮ್ಮ U M email ನಮ್ ಇಮೇಲ್ ಅಡ್ರೆಸ್, ಮೊಬೈಲ್ ನಂಬರ್, ನಿಮ್ಮ ನೇಮು, ಫಾದರ್ ನೇಮ್ ಎಲ್ಲನ. ಇದರಲ್ಲಿ ಯಾವ್ದ್ಯಾವ್ದು ನಂಬರ್ ಚೇಂಜ್ ಮಾಡಬೇಕು ಅಂದರೆ ಮೊದಲನೇದಾಗಿ ಇಲ್ಲಿ ಆಲ್ರೆಡಿ ಇಲ್ಲೊಂದು ಫೋಟೋ ಶೋ ಆಗ್ತಿದೆಯಲ್ವ, ಸೊ ಅಲ್ಲಿ ಚೇಂಜ್ ಫೋಟೋ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಎರಡನೇದೇನಪ್ಪ ಅಂದರೆ ಅಂದರೆ ರೆಡ್ ಕಲರಲ್ಲಿ ತೋರಿಸ್ತಾ ಇದೆಯಲ್ವ, ಸೊ ಪರ್ಮನೆಂಟ್ ಅಡ್ರೆಸ್ ಮತ್ತು ಕರೆಂಟ್ ಅಡ್ರೆಸ್ ಅದನ್ನು ಫಿಲ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಚೇಂಜ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಇಲ್ಲೊಂದಷ್ಟು ರೂಲ್ಸು ಇರುತ್ತೆ, ಅದನ್ನು ಓದ್ಕೋಬೇಕು. ಏನಿಲ್ಲ, ನಿಮ್ಮದು P N G J P G ಫಾರ್ಮಟ್ಟಲ್ಲಿ ಫೋಟೋವನ್ನು ಅಪ್ಲೋಡ್ ಮಾಡಬೇಕು. ಅಲ್ಲಿ three point four five three point five ಮತ್ತು ಫೋರ್ ಪಾಯಿಂಟ್ ಫೈವ್ ಸೈಜಲ್ಲೇ ಇರಬೇಕು. ಮತ್ತು ಒಂದು ಏಯ್ಟಿ ಪರ್ಸೆಂಟು ಥರ ಚೆನ್ನಾಗಿರೋ ಥರ ಕಾಣಿಸ್ಬೇಕು ಅಂತಂದೇಳಿ ಸಿಂಪಲಾಗಿ ಒಂದಷ್ಟು ಮೆಥಡ್ಸನ್ನು ಕೊಟ್ಟಿದ್ದಾರೆ. ಅದೆಲ್ಲ ಓದ್ಕೊಂಡ ತಕ್ಷಣವೇ ಇಲ್ಲಿ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಮ ಗ್ಯಾಲರಿ ಓಪನ್ ಆಗುತ್ತೆ. ನೀವು ಆಲ್ರೆಡಿ ಫೋಟೋನ ಜೆ ಪಿ ಜಿಯಲ್ಲಿರೋದನ್ನ ನೀವು ಜೆ ಪಿ ಜಿನಲ್ಲಿರೋದನ್ನ ನೀವು ಪಿ ಎನ್ ಜಿ ಆಗಿ ಕನ್ವರ್ಟ್ ಮಾಡಿ ಇಟ್ಕೊಂಡು ನಿಮ್ಮ ಫೈಲ್ ಮ್ಯಾನೇಜರ್ಗೆ ಸೇವ್ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ನಾನು ಆಲ್ರೆಡಿ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಆ ಫೋಟೋವನ್ನು ನಾನು ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಚೂಸ್ ಮೇಲೆ ಚೂಸ್ ಫೋಟೋ ಮೇ ಫೈಲ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಈಗ ನೋಡಿ, ಈ ಫೋಟೋ ಚೇಂಜ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ್ದಕ್ಕೆ ನನ್ನ ಫೋಟೋ ಆಲ್ರೆಡಿ ನಾನು ಜೆ ಪಿ ಜಿ ಫಾರ್ಮೆಟಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ಯಾವ ಸೈಜ್ ಥರ. ಸೊ ಈ ಫೋಟೋನ ನಿಮಗೆ ಯಾವ ಥರ ರೆಡಿ ಮಾಡ್ಕೋಬೇಕಂದ್ರೆ, ಈಗ ಆಲ್ರೆಡಿ ಪ್ರೀವಿಯಸ್ಸಲ್ಲಿ ನಾನೊಂದು ವಿಡಿಯೋ ಬಿಟ್ಟಿದ್ದೆ ಯಾವ ಥರ ಕನ್ವರ್ಟ್ ಮಾಡಿ ಇಟ್ಕೋಬೇಕು ಅಂತಂದೇಳಿ. ಸೊ ಆ ವಿಡಿಯೋ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ನೋಡಿಬಿಟ್ಟು ನೀವು ಅದೇ ಥರ ರೆಡಿ ಮಾಡ್ಕೋಬೋದು. ಈಗ ಫೋಟೋ ಸೆಲೆಕ್ಟ್ ಆಗಿದೆ. ಪ್ರಿವ್ಯೂ ಫೋಟೋ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಪ್ರಿವ್ಯೂ ಫೋಟೋ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ಇಲ್ಲಿ ಸೈಡಲ್ಲಿ ಅಪ್ಲೋಡ್ ಫೋಟೋ ಅಂತಂದೇಳಿ ಗ್ರೀನ್ ಕಲರ್ ಬರ ಬಂದಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಫೋಟೋ ಸೇವ್ ಆಗುತ್ತೆ. ನೋಡಿ, ಈಗ ಹಳೆ ಫೋಟೋ ಇತ್ತು ಒಂದು, ಈಗ ಹೊಸ ಫೋಟೋ ಚೇಂಜ್ ಮಾಡಿದ್ದೀನಿ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಇದರಲ್ಲಿ ಅಡ್ರೆಸ್ಸನ್ನು ಚೇಂಜ್ ಮಾಡಬೇಕಾಗುತ್ತೆ. ನಿಮ್ಮ ಆಧಾರ್ ಕಾರ್ಡನ್ನ ತಗೊಳ್ಳಿ ಕರೆಂಟ್ ಅಡ್ರೆಸ್ಗೆ, ಅದು ಪರ್ಮನೆಂಟ್ ಅಡ್ರೆಸ್ಗೆ. ಅದೇ ಥರ ಆಧಾರ್ ಕಾರ್ಡಲ್ಲಿರೋ ಅಡ್ರೆಸ್ಸನ್ನು ಫಿಲ್ ಮಾಡಿ ಇಲ್ಲಿ. ಮತ್ತು ಕರೆಂಟ್ ಅಡ್ರೆಸ್ಸು ನೀವು ಬೆಂಗಳೂರಲ್ಲಿ ಇತ್ತು ಅಂದರೆ ನೀವು ಬೆಂಗಳೂರು ಅಡ್ರೆಸ್ನ ಹಾಕ್ಬೋದು, ಅಥವಾ ನೀವು ಯಾವ ಕರೆಂಟ್ ಅಡ್ರೆಸ್ಸಲ್ಲಿದ್ದೀರೋ ಅದನ್ನಾದರೂ ಹಾಕ್ಬೋದು. ಇಲ್ಲ ಅಂತಂದರೆ ನೀವು ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಏನು ಅಡ್ರೆಸ್ ಟೈಪ್ ಮಾಡಿದಿರೋ ಕರೆಂಟ್ ಅಡ್ರೆಸ್ ಕೂಡ ಅದೇ ಥರ ಆಟೋಮೆಟಿಕ್ಲಿ ಟೈಪ್ ಆಗುತ್ತೆ. ಹಾಕ್ಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈಗ ನೋಡಿ, ಇಲ್ಲಿ ಕೊಟ್ಟಿರೋ ಕಾಲಮ್ ಫುಲ್ ಅಡ್ರೆಸ್ ಫಿಲ್ ಮಾಡಿದ್ದೀನಿ. ಈಗ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದರೆ ಇದೇ ಅಡ್ರೆಸ್ ಆ ಕಡೆ ಕಾಪಿ ಪೇಸ್ಟ್ ಆಗುತ್ತೆ. ಬಂದಿದೆ ನೋಡಿ. ಈಗ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
ಅಡ್ರೆಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಈಗ ನೆಕ್ಸ್ಟ್ ಏನಪ್ಪ ಅಂತಂದರೆ ಮತ್ತೆ ಈ ತ್ರೀ ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ವೈಟ್ ಕಲರಲ್ಲಿ ಕಾಣಿಸ್ತಾ ಇರುತ್ತೆ, ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಮ್ಯಾನೇಜ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನೀವು ಇಲ್ಲಿ ಇ ನಾಮಿನೇಷನ್ ಅನ್ನೋದು ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ್ದೀರಾ. ಈಗ ಫೋಟೋದಾಯಿತು. ಅಡ್ರೆಸ್ ನೋಡಿ, ನೀವು ಟೈಪ್ ಮಾಡಿರೋ ಅಡ್ರೆಸ್ಸು ಕರೆಕ್ಟಾಗಿದೆ. ನೆಕ್ಸ್ಟು ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡಿ. ಈಗ ಫ್ಯಾಮಿಲಿ ಡೀಟೇಲ್ಸ್ನ ಆ್ಯಡ್ ಮಾಡಬೇಕು. ಹ್ಯಾವಿಂಗ್ ಫ್ಯಾಮಿಲಿ ಅಂತ ಇದೆ, ಎಸ್ ಅಂತ ಕೊಡಿ. ಇಲ್ಲಿ ನೀವು ಯಾವ ಫ್ಯಾಮಿಲಿ, ನಿಮ್ಮ ವೈಫ್ ಅಥವಾ ನಿಮ್ಮ ಮಕ್ಕಳು ಯಾರ್ದು ಅಥವಾ ನಿಮ್ಮ ತಾಯಿ ಇರ್ಬೋದು, ಯಾರಿಗೆ ನೀವು ಈ ನಾಮಿನಿ ಮಾಡಬೇಕಂತಿದ್ದೀರೋ ಸೊ ಅವರ ಆಧಾರ್ನ ಡೀಟೇಲ್ಸ್ ಮತ್ತು ಅವರ ಒಂದು ಫೋಟೋವನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಫೋಟೋ ಕೂಡ ನೀವು ಮಾಮೂಲಿ ಇಮೇಜ್ ಮೂ image to P N G ಫೈಲ್ಗೆ convert ಮಾಡ್ತಿರಲ್ಲ, ಅದೇ ಥರ ಕನ್ವರ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗತ್ತೆ. ಯಾರ್ದು ನಿಮ್ಮ ಫ್ಯಾಮಿಲಿ ಡೀಟೇಲ್ಸ್ ಯಾರ್ದು ಕೊಡ್ತಿದ್ರೋ ಅವ್ರ ಫೋಟೋ ಕೂಡ ಪಿ ಎನ್ ಜಿ ಫಾರ್ಮೆಟಲ್ಲಿ ನೀವು ಕನ್ವರ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಾಗುತ್ತೆ. ಸೊ ಒಂದೊಂದೇ ನಾನು ಫಿಲ್ ಮಾಡ್ತಾಯಿದ್ದೀನಿ. ಹಾಂ ನೋಡಿ, ಅವರ ಆಧಾರ್ ನಂಬರ್ ಮತ್ತು ನೇಮ್ ಹಾಗೂ ಅವರ ಡೇಟ್ ಆಫ್ ಬರ್ತು ಮತ್ತು ಅವ್ರ ಮೇಲ ಫೀಮೇಲ ಮತ್ತು ಅವ್ರ ವಯಸ್ಸನ್ನು ಹಾಗೂ ಇಲ್ಲಿ ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದರೆ, ಆಗಲೇ ಕ್ಲಿಕ್ ಮಾಡಿದ್ರಲ್ವ ಅದೇ ಅಡ್ರೆಸ್ ಕೂಡ ಮತ್ತೆ ಅದೇ ಥರ ಶೋ ಆಗುತ್ತೆ, ಅಂದರೆ ಎಂಟರ್ ಆಗುತ್ತೆ ಆಟೋಮೆಟಿಕ್ಲಿ. ಸೊ ಕ್ಲಿಕ್ ಮಾಡಿ ನೆಕ್ಸ್ಟು ಇಲ್ಲಿ ಅವರ ಒಂದು ಫೋಟೋವನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ click here to upload photograph ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ಚೂಸ್ ಫೈಲ್ ಕೇಳುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಗ್ಯಾಲರಿಯನ್ನು ಸೆಲೆಕ್ಟ್ ಮಾಡಿ. ನೋಡಿ, ಗ್ಯಾಲರಿ ಮೇಲೆ ಸೆಲೆಕ್ಟ್ ಮಾಡಿ. ಇವಾಗ ಮತ್ತೆ ಮಾಮೂಲಿ ಈಗ ಪ್ರಿವ್ಯೂ ಫೋಟೋ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಅಪ್ಲೋಡ್ ಫೋಟೋ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ.
ಸೊ ಫೋಟೋ ಕರೆಕ್ಟಾಗಿದೆ. ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಸೇವ್ ಫ್ಯಾಮಿಲಿ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಇಲ್ಲಿ ನೀವು ಆ್ಯಡ್ ಇನ್ನೊಬ್ಬರು ಇತ್ತು ಅಂತ ಅಂದರೆ ಇಲ್ಲಿ ಇನ್ನೊಬ್ಬರನ್ನ ಕೂಡ ಆ್ಯಡ್ ಮಾಡ್ಬೋದು. ಸೊ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ, ಫಿಫ್ಟಿ ಪರ್ಸೆಂಟ್ ಇನ್ನೊಬ್ಬರಿಗೆ ಅಂತಂದೇಳಿ ಕೂಡ ನೀವು ಆ್ಯಡ್ ಮಾಡ್ಬೋದು ನಿಮ್ಮ ಫ್ಯಾಮಿಲಿ ಡೀಟೇಲ್ಸ್ನ. ಸೊ ನಾನು ಇಲ್ಲಿ ಒಬ್ಬರನ್ನೇ ಆ್ಯಡ್ ಮಾಡ್ತಾಯಿದ್ದೀನಿ. ಸೇವ್ ಆಸ್ ಫ್ಯಾಮಿಲಿ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಈ ನಾಮಿನೇಷನ್ನು ಮೆಂಬರ್ಸು ಸೇವ್ ಆಗುತ್ತೆ. ಫ್ಯಾಮಿಲಿ ಡೀಟೇಲ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ಈಗ ನೆಕ್ಸ್ಟ್ ಪ್ರೊಸೀಜರು, ಇಲ್ಲಿ ಇನ್ನೂ ಒಂದು ಬಾಕ್ಸ್ ಕೊಟ್ಟಿದ್ದಾರೆ. ಆ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಅವರ ಈ ನಾಮಿನೇ ಅಂದರೆ ಈ ಆಧಾರ್ ಪರ್ಮಿಷನ್, ಸಿಗ್ನೇಚರ್ ಪರ್ಮಿಷನ್ ಆಗಬೇಕು. ನೆಕ್ಸ್ಟ್ ಪ್ರೊಸೀಜರ್, ಇಲ್ಲಿ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೇವ್ಡ್ ಇ ನಾಮಿನೇಷನ್ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್. ಹಂಡ್ರೆಡ್ ಪರ್ಸೆಂಟ್ ಅಂದರೆ ನೀವು ಆಗಲೇ ಹೇಳಿದ್ನಲ್ವ, ಇಷ್ಟು ಪರ್ಸೆಂಟ್ನ ನೀವು ಫ್ಯಾಮಿಲಿ ಮೆಂಬರ್ಸ್ಗೆ ಕೊಡ್ತಿದ್ದೀರಾ. ನಿಮ್ಗೆ ಏನಾದರೂ ಇಬ್ಬರು ಮಕ್ಕಳಿದ್ದಲ್ಲಿ ಒಬ್ಬರಿಗೆ ಫಿಫ್ಟಿ, ಒಬ್ಬರ ಹೆಸರಲ್ಲಿ ಫಿಫ್ಟಿ, ಇನ್ನೊಬ್ಬರ ಹೆಸರಲ್ಲಿ ಫಿಫ್ಟಿ ಪರ್ಸೆಂಟ್ ಆದರೂ ಕೊಡ್ಬೋದು. ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಒಬ್ಬರಿಗೆ ಕೊಡ್ತೀನಿ ಅಂದರೆ ನೀವೇ ಇಲ್ಲಿ ಸೆಲೆಕ್ಟ್ ಮಾಡಿ ಕಳಿಸ್ಬೋದು. ಸೊ ನಾನು ಹಂಡ್ರೆಡ್ ಪರ್ಸೆಂಟ್ ಒಬ್ಬರಿಗೆ ಕೊಡ್ತಾಯಿದ್ದೀನಿ. ಅದು ಕೂಡ ಸೇವ್ಡ್ ಸಕ್ಸಸ್ಫುಲಿ ಅಂತ ಬಂದಿದೆ. ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂದರೆ ಇಲ್ಲಿ ಇ ಸೈನಿಂಗ್ ಆಗಬೇಕು. ಅದ್ರ ಮೇಲೆ ಅದಕ್ಕೋಸ್ಕರ ರೈಟ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಆಧಾರ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿ. ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿನ ಈ ಬಾಕ್ಸ್ ಒಳಗಡೆ ಎಂಟರ್ ಮಾಡಿ ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು.
ಈಗ ಇದು ಕೂಡ ಸಕ್ಸಸ್ಫುಲ್ ಆಗಿದೆ. ಈಗ ಹೋಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ. Nomination successful. ಇಷ್ಟು ಈ ನಾಮಿನೇಷನ್ ಪ್ರೊಸೀಜರು. ಫ್ರೆಂಡ್ಸ್, ಯಾರಿಗೆಲ್ಲ ವೀಡಿಯೋ ಅರ್ಥ ಆಗಿಲ್ಲ ದಯವಿಟ್ಟು ಕಮೆಂಟ್ ಮೂಲಕ ಕೇಳ್ಬೋದು. ಇನ್ನು ನಿಮ್ಮ P F relatives K Y C ಬಗ್ಗೆ ಅಥವಾ ಏನೇ ಪಿ ಎಫ್ ಡೌಟ್ಸ್ ಇದ್ರೂ ನನ್ನ ವಾಟ್ಸಪ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಸೊ ನೀವು ಅಲ್ಲಾದ್ರೂ ವಾಟ್ಸಪ್ ವಾಟ್ಸಪ್ಪಲ್ಲಿ ಜಾಯ್ನ್ ಆಗಿ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೇಳ್ಬೋದು, ನಾನು ಹೆಲ್ಪ್ ಮಾಡೋಕ್ಕೆ ರೆಡಿ ಇರ್ತೀನಿ. ಹಾಗೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಬೇಕಂತಂದೇಳಿ ಕೇಳ್ಕೊತಾ ಇದ್ದೀನಿ. Love you, bye friends, love you Karnataka. ಮುಂದಿನ ವೀಡಿಯೋದಲ್ಲಿ ಭೇಟಿಯಾಗೋಣ. Bye friends, thank you.